ನಮಸ್ಕಾರ ಕರ್ನಾಟಕ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಜನರಲ್ ಆಗಿ ಜನರು ಅಂದರೆ ಬಾಡಿ ಬಿಲ್ಡಿಂಗ್ ಅಥವಾ ಕಾಂಪಿಟೇಷನ್ ಏನಾದ್ರು ಮಾಡೋರು ಸ್ಟೀರಾಯ್ಡ್ಸು ಅದು ಇದು ಅಂತೆಲ್ಲ ಯೂಸ್ ಮಾಡ್ತಾ ಇರ್ತಾರೆ. ಆದರೆ ಆ್ಯಕ್ಚುಲ್ ಆಗಿ ಆ ಸ್ಟೀರಾಯ್ಡ್ನ ಯಾವುದಕ್ಕೆ ಯೂಸ್ ಮಾಡ್ತಾರೆ ಅಂತ ಜನಕ್ಕೆ ಗೊತ್ತಿರಲ್ಲ. ಇವತ್ತಿನ ವಿಡಿಯೋದಲ್ಲಿ ನಾನು ಆ ಸ್ಟೀರಾಯ್ಡ್ಸ್ ಏನೇನಕ್ಕೆ ಯೂಸ್ ಮಾಡ್ತಾರೆ, ಅದರಿಂದ ಆಗೋ ಸೈಡ್ ಎಫೆಕ್ಟ್ ಏನು ಅನ್ನೋದು ಈ ವಿಡಿಯೋದಲ್ಲಿ ನೋಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಸ್ಟೀರಾಯ್ಡ್ಸ್ ಸೇಫ್ ಇದೆಯಾ, ಅದು ಲೀಗಲ್ಲ, ಲೀಗಲ್ ಇಲ್ಲ ಅಂತಂದರೆ ಜನ ಹೆಂಗೆ ಯೂಸ್ ಮಾಡ್ತಾ ಇದ್ದಾರೆ, ಮೆಡಿಕಲ್ ಶಾಪಲ್ಲಿ ಯಾವ ಥರ ಸಿಗ್ತಾ ಇದೆ ನನ್ನ ಈ ವಿಡಿಯೋದಲ್ಲಿ ಆದಷ್ಟು ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿದ್ದೀನಿ. ಕಲೆಕ್ಟ್ ಮಾಡಿರೋ ಇನ್ಫಾರ್ಮೇಷನ್ನ ಈ ವಿಡಿಯೋದಲ್ಲಿ ಹೇಳೋಕೆ ನಾನು ಟ್ರೈ ಮಾಡ್ತೀನಿ. ಸ್ಟೀರಾಯ್ಡ್ ಜನರಲ್ ಆಗಿ ಟೆಸ್ಟೋಸ್ಟಿರಾನ್ ಮೇಲ್ ಹಾರ್ಮೋನ್, ಇದು ನಮ್ಮ ಮನುಷ್ಯನಿಗೆ ಏನಕ್ಕೆ ಬೇಕು ಅಂತಂದರೆ ಬಾಡಿಲಿರೋ ಫ್ಯಾಟ್ ಡೌನ್ ಮಾಡೋಕ್ಕೆ, ಮಸಲ್ ಬಿಲ್ಡ್ ಮಾಡೋಕ್ಕೆ ಮತ್ತು ಮೇಲ್ ಕ್ಯಾರೆಕ್ಟರಿಸ್ಟಿಕ್ಸ್ಗಳನ್ನ ಗ್ರೋತ್ ಮಾಡೋಕ್ಕೆ ಯೂಸ್ ಆಗುತ್ತೆ. ಫಸ್ಟ್ ಆಫ್ ಆಲ್ ಈ ಸ್ಟೀರಾಯ್ಡ್ನ ಮೀನ್ಸ್ ಟೆಸ್ಟೋಸ್ಟಿರಾನ್ ಯಾವಾಗ ಕಂಡುಹಿಡಿದಿದ್ದು ಅಂತಂದರೆ ನೈನ್ಟೀನ್ ಥರ್ಟಿ ಫೈವ್ ಅಲ್ಲಿ ಜರ್ಮನಲ್ಲಿ ಅಲ್ಲಿರೋ ಪಾಪ್ಯುಲೇಷನ್ ಅಲ್ಲಿರೋ ಜನಗಳಿಗೆ ಟೆಸ್ಟೋಸ್ಟಿರಾನ್ ಲೆವೆಲ್ ಲೋ ಇರುತ್ತೆ. ಆದ್ರಿಂದ ಇದನ್ನ ವಿತ್ ಮೆಡಿಕಲ್ ಪ್ರೂಫ್ ಅಪ್ರೂವ್ ಆಗಿ ಈ ಟೆಸ್ಟೋಸ್ಟಿರಾನ್ ಹಾರ್ಮೋನನ್ನು ಲೀಗಲಿ ಪ್ರೊಡಕ್ಷನ್ ಮಾಡ್ತಾರೆ. ಪ್ರೊಡಕ್ಷನ್ ಮಾಡಿ ಟೆಸ್ಟೋಸ್ಟಿರಾನ್ ಲೆವೆಲ್ ಲೋ ಇದ್ದಾಗ ಅದನ್ನ ಯೂಸ್ ಮಾಡ್ತಾರೆ. ಈ ಸ್ಟೀರಾಯ್ಡ್ಸ್ ಎಲ್ಲ ಯೂಸ್ ಮಾಡೋದ್ರಿಂದ ನಮಗೆ ಏನು ಉಪಯೋಗ? ಫಸ್ಟ್ ಆಫ್ ಆಲ್ ಇದು ನಮ್ಮ ಬಾಡಿಲಿರೋ ಮೆಟಬಾಲಿಸಮ್ನ ಫಾಸ್ಟ್ ಮಾಡುತ್ತೆ. ಮೆಟಬಾಲಿಸಮ್ ಅಂದರೆ ಏನಂತಂದರೆ, ಮೆಟ ಅಂದರೆ ಬ್ರೇಕ್ ಡೌನ್. ನಮ್ಮ ಬಾಡಿಲಿರೋ ಏನೇ ಫುಡ್ ತಗೊಂಡಾಗ ಅದನ್ನೆಲ್ಲ ನೀಟಾಗಿ ಬೇಗ ಬ್ರೇಕ್ ಡೌನ್ ಮಾಡೋದು. ಪ್ರೋಟೀನ್ ತಗೊಂಡಾಗ, ಪ್ರೋಟೀನ್ ಅಂತಂದರೆ ಅದು ನಮ್ಮ ಡೈರೆಕ್ಟಾಗಿ ಮಸಲ್ ಪ್ರೋಟೀನ್ ಹೋಗಲ್ಲ, ಅದು ಅಮೈನೋ ಆ್ಯಸಿಡ್ ಆಗಿ ಕನ್ವರ್ಟ್ ಆಗಬೇಕು. ಅಮೈನೋ ಆ್ಯಸಿಡ್ ಬ್ರೇಕ್ ಮಾಡೋದು, ಮೆಟಬಾಲಿಸಮ್ ಅಂತಂದರೆ ಬ್ರೇಕ್ ಮಾಡೋದು. ಈ ಬ್ರೇಕ್ ಮಾಡೋದು ಮತ್ತು ಮಸಲ್ ಪ್ರೋಟೀನ್ ಸಿಂಥಸಿಸ್ನ ಪ್ರೊಡಕ್ಷನ್ ಮಾಡೋಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಇನ್ನು ಮಾರ್ಕೆಟಲ್ಲಿ ಪರ್ಫಾರ್ಮೆನ್ಸ್ ಎನ್ಹ್ಯಾನ್ಸಿಂಗ್ ಡ್ರಗ್ ಅಂತ ಬರುತ್ತೆ. ಇದನ್ನು ಸುಮಾರು ಅಥ್ಲೆಟ್ಸ್ಗಳೆಲ್ಲ ಯೂಸ್ ಮಾಡ್ತಾರೆ. ಈಗ ಸದ್ಯಕ್ಕೆ ಸುಮಾರು ಒಲಿಂಪಿಕ್ಸ್ ಗೇಮ್ಗಳಲ್ಲೆಲ್ಲ ಅದೆಲ್ಲ ಬ್ಯಾನ್ ಆಗಿದೆ. ಇದು ಯಾವ ಥರ ಯೂಸ್ ಮಾಡ್ತಾರೆ ಅಂತಂದರೆ, ಅದನ್ನು ಯೂಸ್ ಮಾಡಿ ನಮ್ಮ ಬ ಅಂದರೆ ಅವ್ರೇನಾದ್ರು ಇಂಜೆಕ್ಷನ್ ಅಥವಾ ಓರಲ್ಲಿ ತಗೊಂಡಾಗ ಅದು ನಮ್ಮ ಬಾಡಿಲಿ ಹೋಗಿ ನಮ್ಮ ಬಾಡಿಲಿರೋ R B C red blood cells capacity increase ಮಾಡುತ್ತೆ. ಏನು ಕೆಪಾಸಿಟಿ? ಆಕ್ಸಿಜನ್ ಕ್ಯಾ ನಮ್ದು ಆ್ಯಕ್ಚುಲಿ ಕೆಲಸನೇ ಅದು. ಆರ್ ಬಿ ಸಿ ಕೆಲಸ ಏನಪ್ಪ ಅಂತಂದರೆ ಬ್ಲಡ್ಡಲ್ಲಿ ಆಕ್ಸಿಜನ್ ಕ್ಯಾರಿ ಮಾಡಿ ನಮ್ಗೆ ಯಾವ್ಯಾವ ಸೆಲ್ಸ್ಗಳು ಬೇಕು ಅದನ್ನ ಪ್ರೊವೈಡ್ ಮಾಡುತ್ತೆ. ಈ ಎನ್ಹ್ಯಾನ್ಸ್ಡ್ ಡ್ರಗ್ಗಳನ್ನ ನಾವು ಕನ್ಸ್ಯೂಮ್ ಮಾಡಿದಾಗ ಅದೇನು ಮಾಡುತ್ತೆ, ಜಾಸ್ತಿ ಆಕ್ಸಿಜನ್ ನಮ್ಮ ಮಸಲ್ಸ್ಗೆಲ್ಲ ಕ್ಯಾರಿ ಮಾಡುತ್ತೆ. ಈ ಥರ ಕ್ಯಾರಿ ಮಾಡೋದ್ರಿಂದ ಮಸಲ್ದು ಪರ್ಫಾರ್ಮೆನ್ಸ್ ಇನ್ಕ್ರೀಸ್ ಆಗಿ ಮಸಲ್ ಸಿಂಥಸಿಸ್ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ಜನರಲ್ ಆಗಿ ಹೇಳ್ಬೇಕಂತಂದ್ರೆ ಈ ಸ್ಟೀರಾಯ್ಡ್ಸ್ಗಳು ತಗೊಳ್ಳೋದ್ರಿಂದ ನಮ್ಗೆ ಏನೇನು ಪ್ರಾಬ್ಲಮ್ ಆಗುತ್ತೆ ಅಂತಂದರೆ ಕಾರ್ಡಿಯೋವಾಸ್ಕ್ಯುಲರ್ ಪ್ರಾಬ್ಲಮ್ ಆಗಿರ್ಬೋದು, ಮತ್ತು ಗೈನಕೋಮಾಸ್ಟಿ ಆಗೋ ಚಾನ್ಸಸ್ ಇರುತ್ತೆ, ಮತ್ತು sugar level up and down ಆಗೋ ಚಾನ್ಸಸ್ ಇರುತ್ತೆ, ಮತ್ತು ನಮ್ಮ ಬಾಡಿಯಲ್ಲಿ ಟೆಸ್ಟೋಸ್ಟಿರಾನ್ ಲೆವೆಲ್ ಲೋ ಆಗೋ ಚಾನ್ಸಸ್ ಇರುತ್ತೆ. ಯಾಕಂದರೆ ನೀವು ಎಕ್ಸ್ಟರ್ನಲಿ ಟೆಸ್ಟೋಸ್ಟಿರಾನ್ ಲೆವೆಲ್ ಕೊಟ್ಟು ಟೆಸ್ಟೋಸ್ಟಿರಾನ್ ಹಾರ್ಮೋನ್ ಇಂಜೆಕ್ಟ್ ಮಾಡಿದಾಗ ನಮ್ಮ ಬಾಡಿ ಏನು ಸಿಂಥಸೈಸ್ ಮಾಡ್ತಾ ಇರುತ್ತೆ ಅದರದ್ದು ಪ್ರೊಡಕ್ಷನ್ ಕಡಿಮೆ ಆಗುತ್ತೆ. ಏನಕ್ಕೆ ಅಂತಂದರೆ ಈಗ ನೀವೇನಾದ್ರು ಆಚೆ ಕಡೆಯಿಂದ ಟೆಸ್ಟೋಸ್ಟಿರಾನ್ ಕೊಡ್ತಾ ಇರ್ಬೇಕಾದ್ರೆ ಬಾಡಿ ಏನಕ್ಕೆ ಪ್ರೊಡ್ಯೂಸ್ ಮಾಡಬೇಕು, ಬೇಡ ಅಲ್ವಾ? ಆಚೆ ಥರದನ್ನೇ ಅದೇ ಸಾಕು ಅಂತ ಅನ್ಕೊಂಡು ಅದನ್ನೇ ಕನ್ಸ್ಯೂಮ್ ಮಾಡ್ತಾ ಇರುತ್ತೆ. ಒನ್ ಟೈಮಲ್ಲಿ ಅದರದ್ದು ಫಂಕ್ಷನ್ ಏನಿರುತ್ತೆ ಟೆಸ್ಟೋಸ್ಟಿರಾನ್ ಪ್ರೊಡಕ್ಷನ್ ಆಗೋದು, ಆ ಫಂಕ್ಷನ್ ಆಲ್ಮೋಸ್ಟ್ ಸ್ಟಾಪ್ ಆಗಿರುತ್ತೆ. ಅವಾಗ ಆಚೆ ಕಡೆಯಿಂದನೇ ತಗೋಬೇಕಾಗುತ್ತೆ. ಮತ್ತು ಏರ್ ಫಾಲ್ ಆಗೋ ಚಾನ್ಸಸ್ ಇರುತ್ತೆ, ಆ್ಯಕ್ನೆ ಬರೋ ಚಾನ್ಸಸ್ ಇರುತ್ತೆ, ಇದು ಜನರಲ್ ಆಗಿ ಸ್ಟೆರಾಯ್ಡ್ಸ್ ಯಾವ ಹೆಂಗ್ ಯೂಸ್ ಮಾಡ್ತಾರೆ, ಏನ್ ಎಫೆಕ್ಟ್ ಆಗುತ್ತೆ ಅಂತ ಈಗ ಮಾರ್ಕೆಟಲ್ಲಿರೋ ಸ್ವಲ್ಪ ಎಕ್ಸಾಂಪಲ್ಗಳು ಹೇಳ್ತೀನಿ. ಫಸ್ಟ್ ಆಫ್ ಆಲ್ ಟೆಸ್ಟೋಸ್ಟಿರಾನ್, ಇದು ಮೋಸ್ಟ್ ಆಫ್ the ಜನ ಗೊತ್ತಿರೋ ವರ್ಡ್. ಈ ಟೆಸ್ಟೋಸ್ಟಿರಾನ್ ಏನಕ್ಕೆ ಯೂಸ್ ಮಾಡ್ತಾರೆ ಅಂತಂದ್ರೆ, ಈಗ male puberty fourteen to seventeen ಇರುತ್ತೆ, ಆ ಟೈಮಲ್ಲಿ ಪ್ಯೂಬರ್ಟಿ ಆಗಲಿಲ್ಲ ಅಂತಂದಾಗ ಟೆಸ್ಟೋಸ್ಟಿರಾನ್ ಇಂಜೆಕ್ಟ್ ಮಾಡ್ತಾರೆ. ಮತ್ತೆ ಬ್ರೆಸ್ಟ್ ಕ್ಯಾನ್ಸರ್ ಫೀಮೇಲಲ್ಲಿ ಅದಕ್ಕೆ ಯೂಸ್ ಮಾಡ್ತಾರೆ. ಫೀಮೇಲ್ಗೂ ಟೆಸ್ಟೋಸ್ಟಿರಾನ್ ಬೇಕು, ಆದರೆ ಲೋವರ್ ಲೆವೆಲಲ್ಲಿ ಓವರಿಯಲ್ಲಿ ಪ್ರೊಡಕ್ಷನ್ ಆಗೋ ಚಾನ್ಸಸ್ ಇರುತ್ತೆ. ಮೇಲ್ಗೆ ಟೆಸ್ಟಿಕಲ್ಸಲ್ಲಿ ಹೈ ಅಮೌಂಟ್ ಪ್ರೊಡ್ಯೂಸ್ ಆಗುತ್ತೆ, ಅದರಿಂದ ಮೇಲಿಗೆ ಬಿಯರ್ಡ್ ಮಸಲ್ ಮಾಸ್ ಎಲ್ಲ ಜಾಸ್ತಿ ಇರುತ್ತೆ, ಫೀಮೇಲ್ ಜಾಸ್ತಿ ಆಗಲ್ಲ. ನೀವು ನೋಡಿರ್ಬೋದು ಸುಮಾರು ಜನ ಫೀಮೇಲ್ಸ್ ಕಾಂಪೀಟ್ ಮಾಡ್ತಾ ಇರ್ತಾರೆ. ಅವ್ರು ಕಾಂಪೀಟ್ ಮಾಡ್ಬೇಕಾದ್ರೆ ತುಂಬ ಮಸಲ್ ಬಿಲ್ಡ್ ಆಗಿರುತ್ತೆ. ಹೆಂಗೆ ಅಂತಂದರೆ ಟೆಸ್ಟೋಸ್ಟಿರಾನ್ ಎಲ್ಲ ತಗೋಬೇಕು ಅವರು, ಇಲ್ಲ ಅಂತಂದರೆ ಮಸಲ್ ಬಿಲ್ಡ್ ಆಗಲ್ಲ. Testosterone U S F D A ಕಡೆಯಿಂದನೂ approve ಆಗಿದೆ. ಯಾಕಂದರೆ ಇದು ವಿತ್ ಪ್ರಾಪರ್ ಪ್ರಿಸ್ಕ್ರಿಪ್ಷನ್ ತಗೊಂಡು ಟೆಸ್ಟೋಸ್ಟಿರಾನ್ ಯೂಸ್ ಮಾಡ್ಬೋದು. ಇದನ್ನೇ ಸ್ವಲ್ಪ ಜನ ಡಿಸ್ಅಡ್ವಾಂಟೇಜ್ ಆಗಿ ತಗೊಂಡು ಬಾಡಿ ಬಿಲ್ಡಿಂಗಲ್ಲೆಲ್ಲ ಟೆಸ್ಟೋಸ್ಟಿರಾನ್ ಯೂಸ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ದಾರೆ. ಈ ಟೆಸ್ಟೋಸ್ಟಿರಾನ್ ತಗೊಳ್ಳೋದ್ರಿಂದ ನಮ್ಗೆ ಏನೇನು ಪ್ರಾಬ್ಲಮ್ ಆಗುತ್ತೆ ಅಂತಂದರೆ, ಸೋಡಿಯಂ ರಿಟೆನ್ಷನ್ ಆಗೋ ಚಾನ್ಸಸ್ ಇರುತ್ತೆ ಬಾಡಿಲಿ. ಸೋಡಿಯಂ ರಿಟೆನ್ಷನ್ ಅಂತಂದರೆ ಎಡೆಮ್ ಆಗೋ ಚಾನ್ಸಸ್ ಇರುತ್ತೆ, ಅಂದರೆ ಬಾಡಿ ಸ್ವೆಲ್ ಆಗೋ ಚಾನ್ಸಸ್ ಇರುತ್ತೆ. ಅದರಿಂದ ವೆರಿಕೋ ವೈನಸ್ ಎಲ್ಲ ವೆರಿಕೋ ವೈನ್ಸ್ ಬರೋ ಚಾನ್ಸಸ್ ಎಲ್ಲ ಇರುತ್ತೆ. ಟೆಸ್ಟೋಸ್ಟಿರಾನ್ ಲಾರ್ಜರ್ ಲೆವೆಲಲ್ಲಿ ತಗೊಳ್ಳೋದ್ರಿಂದ ನಿಮ್ಮದು ಸ್ಪರ್ಮ್ ಕೌಂಟ್ ಕೂಡ ಡೌನ್ ಆಗ್ಬೋದು. ಟೆಸ್ಟೋಸ್ಟಿರಾನ್ ಆಯಿತು. ನೆಕ್ಸ್ಟ್ ಟ್ರೆನೋಬೋಲೈನ್. ಮಾರ್ಕೆಟಲ್ಲಿ ಟ್ರೆನ್ ಅಂತಲೇ ಕರಿತಾ ಇದ್ದಾರೆ ಇವಾಗ. ಈಗ ಸುಮಾರು ರೀಲ್ಸ್ ಅದು ಇದೆಲ್ಲ ನೋಡಿದ್ದೀವಿ, ಟ್ರೆನ್ ಇಂಜೆಕ್ಟ್ ಮಾಡ್ಕೊಳ್ಳೋದು, ಬಾಡಿ ತೋರಿಸೋದು, ಈ ಥರ ಎಲ್ಲ ಮಾಡ್ತಾರೆ. ಈ ಆ್ಯಕ್ಚುಯಲ್ ಟ್ರೆನ್ ಏನಿದೆ ಇದು ಟೆಸ್ಟೋಸ್ಟಿರಾನ್ಗಿಂತ ತುಂಬ ಜನ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಯಾಕೆ ಅಂತಂದರೆ ಟ್ರೆನ್ನು ಟೆಸ್ಟೋಸ್ಟಿರಾನ್ಗಿಂತ ಮೂರು ಪಟ್ಟು ಎಫೆಕ್ಟಿವ್ ಆಗಿದೆ, ಮಸಲ್ ಮಾಸ್ ಇನ್ಕ್ರೀಸ್ ಮಾಡೋದ್ರಲ್ಲಾಗಿರ್ಬೋದು. ಆದರೆ ತುಂಬ ಜನಕ್ಕೆ ಗೊತ್ತಿಲ್ಲ, ಈ ಟ್ರೆನೋಬೋಲೈನ್, ಟ್ರೆನ್ ಅಂತ ಏನು ಕರೀತಾರೆ, ಇದನ್ನ ಆ್ಯಕ್ಚುಲಿ ಆಗಿ ಯೂಸ್ ಮಾಡೋದು ಕ್ಯಾಟಲ್ಸ್, ಅಂದರೆ ಹಸುಗಳು, ದನಗಳು ಬರ್ತಾವಲ್ಲ, ಇದಕ್ಕೆ ಯೂಸ್ ಮಾಡ್ತಾರೆ. ಇದಕ್ಕೆ ಏನಕ್ಕೆ ಯೂಸ್ ಮಾಡ್ತಾರೆ ಅಂತಂದರೆ ಅದರದ್ದು ಮಿನರಲ್ ಅಬ್ಸಾರ್ಪ್ಷನ್, ಮಿನರಲ್ ಅಬ್ಸಾರ್ಬ್ ಆದರೆ ಅದು ಅದರದ್ದು ಮಿಲ್ಕ್ ಪ್ರಾಡಕ್ಟ್ ಚೆನ್ನಾಗಿರುತ್ತೆ, ಅಂದರೆ ಕ್ವಾಲಿಟಿ ಚೆನ್ನಾಗಿರುತ್ತೆ, ಮತ್ತು ಕ್ಯಾಟಲ್ದು ಮಸಲ್ ಮಾಸ್ ಇನ್ಕ್ರೀಸ್ ಮಾಡುತ್ತೆ. ಇದನ್ನು ತಗೊಳ್ಳೋದ್ರಿಂದ ಕೂಡ ನಿಮ್ಮದು ಟೆಸ್ಟೋಸ್ಟಿರಾನ್ ಲೆವೆಲ್ ಕಡಿಮೆ ಆಗೋ ಚಾನ್ಸಸ್ ಇರುತ್ತೆ, ಮತ್ತು ಹೇರ್ ಲಾಸ್ ಆಗೋ ಚಾನ್ಸಸ್ ಇರುತ್ತೆ, ಆ್ಯಕ್ನಿ ತುಂಬ ದಪ್ಪ ದಪ್ಪ ಆ್ಯಕ್ನೆಗಳು ಬರೋ ಚಾನ್ಸಸ್ ಚಾನ್ಸಸ್ ಇರುತ್ತೆ ಬೆನ್ನಲ್ಲೆಲ್ಲ, ಮತ್ತು ನಿಮ್ಮ ಟೆಸ್ಟಿಕಲ್ ಶ್ರಿಂಕ್ ಆಗೋ ಚಾನ್ಸಸ್ ಇರುತ್ತೆ, ಅಂದರೆ ಬೀಜ ಸಣ್ಣಕ್ಕಾಗುತ್ತೆ ಚಾನ್ಸಸ್ ಇರುತ್ತೆ. ನೆಕ್ಸ್ಟ್ ಬಂದು ಆಕ್ಸಿಮೆಥಲಾನ್, ಇದನ್ನ ಆಂಡ್ರಾಲ್ ಫಿಫ್ಟಿ ಅಂತಲೂ ಮಾರ್ಕೆಟಲ್ಲಿ ಕರೀತಾರೆ. ಇದನ್ನ ಏನಕ್ಕೆ ಯೂಸ್ ಮಾಡ್ತಾರೆ ಅಂತಂದರೆ ಅನೆಮಿಯಾ ಅನ್ನೋ ಡಿಸೀಸ್ ಡಿಸಾರ್ಡರ್ ಇದ್ದಾಗ, ಅಂದರೆ lack of R B C, red blood cells, ಅಂದರೆ ಬ್ಲಡ್ ಸೆಲ್ಸ್ ಇರುತ್ತಲ್ಲ, ಬ್ಲಡ್ ಸೆಲ್ಸ್ ಕೌಂಟ್ ಇದ್ದಾಗ ಈ ಸ್ಟೆರಾಯ್ಡ್ಸ್ನ ಯೂಸ್ ಮಾಡ್ತಾರೆ. ಇದನ್ನ ತಗೊಳ್ಳೋದ್ರಿಂದ ಕೂಡ ನಮ್ಮದು ಮಸಲ್ ಮಾಸ್ ಇನ್ಕ್ರೀಸ್ ಆಗುತ್ತೆ. ಯಾಕಂದರೆ ಇದು ಆಕ್ಸಿಜನ್ ಆರ್ ಬಿ ಸಿ ಏನಿರುತ್ತೆ ಅದು ನಮ್ಮ ಬಾಡಿಲಿ ಆಕ್ಸಿಜನ್ ಕ್ಯಾರಿ ಮಾಡಿ ಮಸಲ್ಗೆ ಬೇಗ ರೀಚ್ ಮಾಡುತ್ತೆ. ಈ ಥರ ಮಾಡೋದ್ರಿಂದ ನಮ್ಮ ಮಸಲ್ ಸ್ಟ್ರೆಂತ್ ಮತ್ತು ಎನ್ಹಾನ್ಸ್ ಆಗೋ ಚಾನ್ಸಸ್ ಇರುತ್ತೆ. ಇದನ್ನ ತಗೊಳ್ಳೋದ್ರಿಂದ ಮೇನ್ ಡಿಸ್ಅಡ್ವಾಂಟೇಜ್ ಏನಂತಂದರೆ ನಿಮ್ಮದು ನಿಮಗೆ ಜಾಂಡಿಸ್ ಬರೋ ಚಾನ್ಸಸ್ ಇರುತ್ತೆ.
ಅದು ಬಿಟ್ಟರೆ ಸ್ಪರ್ಮ್ ಕೌಂಟ್ ಡೌನ್ ಆಗುತ್ತೆ. ಆಲ್ಮೋಸ್ಟ್ ಎಲ್ಲ ಸ್ಟೆರಾಯ್ಡ್ ತಗೊಳ್ಳೋದ್ರಿಂದ ಮೇನ್ ಪ್ರಾಬ್ಲಮ್ ಆಗೋದೇ ನಿಮ್ಮದು ಟೆಸ್ಟೋಸ್ಟಿರಾನ್ ಲೆವೆಲ್ ಡಿಕ್ರೀಸ್ ಆಗೋ ಚಾನ್ಸಸ್ ಇರುತ್ತೆ. ಇದರಿಂದ ನಿಮ್ಮ ಸ್ಪರ್ಮ್ ಕೌಂಟ್ ಕೂಡ ಕಡಿಮೆ ಆಗುತ್ತೆ, ಟೆಸ್ಟಿಕಲ್ಸ್ ಸೈಜ್ ಕೂಡ ಕಡಿಮೆ ಆಗುತ್ತೆ, ಆ್ಯಕ್ನೆ ಬರೋ ಚಾನ್ಸಸ್ ಇರುತ್ತೆ, ಮತ್ತು ನಿಮ್ಮದು ಸೆಕ್ಷುವಲ್ ಲೈಫೆಲ್ಲ ಸ್ವಲ್ಪ ಕಡಿಮೆ ಆಗೋ ಚಾನ್ಸಸ್ ಇರುತ್ತೆ, ಸ್ಪರ್ಮ್ ಮೊಬಿಲಿಟಿ ಕಡಿಮೆ ಇರುತ್ತೆ, ಸ್ಪರ್ಮ್ ಕ್ವಾಲಿಟಿ ಚೆನ್ನಾಗಿರಲ್ಲ, ಈ ಥರ ಎಲ್ಲ ಆಗುತ್ತೆ. ಇದೆಲ್ಲ ಆದಮೇಲೂ ತಗೋಬೇಕಾದೆಲ್ಲ ಯೋಚನೆ ಮಾಡಿ. ನೆಕ್ಸ್ಟ್ ಸ್ಟೆರಾಯ್ಡ್ ಬಂದು ಸ್ಟ್ಯಾನಜಲಾಲ್. ಇದನ್ನು ಕೂಡ ಮಾರ್ಕೆಟಲ್ಲಿ ತುಂಬ ಬಾಡಿ ಬಿಲ್ಡರ್ಸ್, ಫಿಟ್ನೆಸ್ ಇಂಡಸ್ಟ್ರಿಯಲ್ಲಿರೋರು ಯೂಸ್ ಮಾಡ್ತಾ ಇರ್ತಾರೆ. ಇದ್ರದ್ದು ಮೇನ್ ಫಂಕ್ಷನ್ ಏನು ಅಂತಂದರೆ, ಯಾರು ಪೇಷಂಟಿಗೆ ಅನಿಮಿಯಾ ಇರುತ್ತೆ, ಅದು ಬಿಟ್ಟರೆ ಆ್ಯಂಜಿಯೋ ಎಡಿಮಾ ಇರುತ್ತೆ, ಅದು ಬಿಟ್ಟರೆ ಆಸ್ಟಿಯೋಪೊರೋಸಿಸ್ ಯಾರಿಗಿರುತ್ತೆ ಅಂದರೆ, ಈಗ ಇದೆಲ್ಲ ಸ್ಟೆರಾಯ್ಡ್ ರಿಲೇಟೆಡ್. ಟೆಸ್ಟೋಸ್ಟಿರಾನ್ ಅಂತಂದರೆ ಈಗ ನಮ್ಮದು ಟೆಸ್ಟೋಸ್ಟಿರಾನ್ ಬೋನ್ ಡೆನ್ಸಿಟಿ ಮೇಂಟೈನ್ ಮಾಡೋಕ್ಕೂ ತುಂಬ ಹೆಲ್ಪ್ ಆಗುತ್ತೆ. ಇದನ್ನು ಕೂಡ ಸ್ವಲ್ಪ ಅದೇ ಕ್ಯಾಟಗರಿಲಿ ಬರೋದ್ರಿಂದ ಇದನ್ನು ಬೋನ್ ಡೆನ್ಸಿಟಿಗೋಸ್ಕರ ಎಡಿಮ್ ಆ್ಯಂಜಿಯೋ ಎಡಿಮಾ ಮತ್ತು ಅನೇಮಿಯಾಗಿ ಯೂಸ್ ಮಾಡ್ತಾರೆ. ಇದನ್ನು ಹೈ ಲೆವೆಲ್ ಹೈ ಲೆವೆಲ್ ಡೋಸೇಜಲ್ಲಿ ತಗೊಳ್ಳೋದ್ರಿಂದ ನಿಮಗೆ ಸ್ಟ್ರೋಕ್ ಆಗೋ ಚಾನ್ಸಸ್ ಇರುತ್ತೆ, ಹಾರ್ಟ್ ಪ್ರಾಬ್ಲಮ್ ಆಗೋ ಚಾನ್ಸಸ್ ಇರುತ್ತೆ, ಮತ್ತು ನಿಮ್ಮದು ಟೆಸ್ಟೋಸ್ಟಿರಾನ್ ಲೆವೆಲ್ ಡೌನ್ ಆಗುತ್ತೆ, ಎಡಿಮಾ ಆಗೋ ಚಾನ್ಸಸ್ ಇರುತ್ತೆ. ಹೀಗೆ ಇನ್ನು ಮಾರ್ಕೆಟಲ್ಲಿ ತುಂಬ ಎನ್ಹಾನ್ಸ್ಡ್ ಡ್ರಗ್ಗಳಿವೆ. ಅದು ಹೇಳೋಕ್ಕೋದ್ರೆ ತುಂಬ ಲಿಸ್ಟೇ ಬರುತ್ತೆ. ಜನರಲಾಗಿ ಈಗ ಫಿಟ್ನೆಸ್ ಇಂಡಸ್ಟ್ರಿಯಲ್ಲಿ ಇದಿಷ್ಟು ಮೆಡಿಸನ್ ಯೂಸ್ ಮಾಡ್ತಾರೆ. ಈ ನಾಲೆಡ್ಜ್ನ ನಾನು ಅಲ್ಲಿ ಇಲ್ಲಿ ಸರ್ಚ್ ಮಾಡಿ ರಿಸರ್ಚ್ ಮಾಡಿ ನಿಮ್ಗೆ ಪ್ರೆಸೆಂಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಲೈಕ್ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮೋರ್ ವೀಡಿಯೋಸ್ಗೋಸ್ಕರ ಸಪೋರ್ಟ್ ಮಾಡಿ. Thank you.